ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ನಂದು ಮಾತಾಡ್ತಾ ಇದ್ದೀನಿ. Nandu YouTube channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ಊರಲ್ಲಿ ಒಬ್ಬಳು ಅಜ್ಜಿ ಇರ್ತಾಳೆ. ಆಕೆ ಒಂದು ಕೋಳಿಯನ್ನು ಸಾಕಿರ್ತಾಳೆ. ಆ ಕೋಳಿಯ ಸದ್ದಿಗೆ ಪ್ರತಿನಿತ್ಯ ಜನರೆಲ್ಲ ಎದ್ದು ತಮ್ಮ ದಿನನಿತ್ಯದ ಕಾರ್ಯದಲ್ಲಿ ತೊಡಗ್ತಾ ಇರ್ತಾರೆ. ಹಾಗೆಯೇ ಆಕೆ ಬಳಿ ಒಂದು ಒಲೆ ಇರುತ್ತೆ. ಅದರಿಂದ ಬೆಂಕಿಯನ್ನು ತೊಗೊಂಡೋಗಿ ಊರಿನ ಜನರೆಲ್ಲ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡ್ಕೊಂಡು ಜೀವನವನ್ನು ಮಾಡ್ತಾ ಇರ್ತಾರೆ. ದಿನಗಳು ಹೀಗೆ ಕಳೀತಾ ಇರುತ್ತೆ. ಒಂದಿನ ಅಜ್ಜಿಗೆ ಜಂಬ ಬಂದ್ಬಿಟ್ಟು ಅಜ್ಜಿ ಯೋಚನೆ ಮಾಡ್ತಾಳೆ, ಈ ಊರಿನ ಜನರೆಲ್ಲ ಬೆಳಗ್ಗೆ ಎದ್ದೇಳ್ತಾ ಇರೋದೇ ನನ್ನ ಕೋಳಿ ಕೂಗ್ತಾ ಇರೋದ್ರಿಂದ, ಮತ್ತು ಇವರೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇರೋದೇ ನನ್ನ ಬೆಂಕಿಯಿಂದ ಅಂತ ಆಕೆಗೆ ಅನಿಸಿ ಆಕೆ ಏನು ಮಾಡ್ತಾಳೆ, ಊರನ್ನು ಬಿಟ್ಟು ಕಾಡಿಗೆ ಹೋಗಿ ವಾಸ ಮಾಡೋದಕ್ಕೆ ಶುರು ಮಾಡ್ತಾಳೆ. ಮರುದಿನ ಎಂದಿನಂತೆ ಬೆಳಗ್ಗೆ ಆಗುತ್ತೆ. ಜನರೆಲ್ಲ ಎದ್ದು ಅಜ್ಜಿ ಬಳಿ ಬರ್ತಾರೆ. ಅಜ್ಜಿಯಲ್ಲಿ ಕಾಣಿಸೋದಿಲ್ಲ. ಆಗ ಪಕ್ಕದ ಹಳ್ಳಿಗೆ ಹೋಗಿ ಬೆಂಕಿನ ತೊಗೊಂಡು ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಹೀಗೆ ಒಂದಿನ ಹಳ್ಳಿಯವನು ಸೌದೆ ತರೋದಕ್ಕೆ ಅಂತ ಪಕ್ಕದ ಕಾಡಿಗೆ ಹೋದಾಗ ಅಲ್ಲಿ ಅಜ್ಜಿ ಸಿಕ್ಕಿ ಕೇಳ್ತಾಳೆ, ಏನಪ್ಪ ನಿಮ್ಮ ಊರಲ್ಲಿ ಬೆಳಕಾಗ್ತಾ ಇದೆಯಾ, ನೀವೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಆತ ನಕ್ಕಿ ಹೇಳ್ತಾನೆ, ಏನಜ್ಜಿ ನಿನ್ನ ಕೋಳಿ ಕೂಗಿದ್ರೇ ಬೆಳಕಾಗೋದು ಅಂತ ಅಂದ್ಕೊಂಡಿದೀಯಾ? ಬೆಳಕಾಗೋದು ಸೂರ್ಯೋದಯದಿಂದ. ಹಾಗೆ ನಾವೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಚೆನ್ನಾಗಿದ್ದೀವಿ, ನಡಿ ನಡಿ ಅಂತ ಆಕೆಗೆ ತಿಳಿ ಹೇಳ್ತಾನೆ. ಆಗ ಆಕೆಗೆ ನಾಚಿಕೆ ಆಗುತ್ತೆ, ಆಕೆಯ ಜಂಬನೂ ಕೂಡ ಕರಗುತ್ತೆ. ಈ ಒಂದು ಕಥೆಯಿಂದ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳೋದು ಏನು ಅಂದರೆ, ಯಾರಿಂದ ಯಾರ ಜೀವನನೂ ನಡೆಯೋದಿಲ್ಲ. ಯಾರಿದ್ದರೂ ಇಲ್ಲದೇ ಇದ್ದರೂ ಎಲ್ಲ ಜೀವನನೂ ನಡೀತಾ ಇರತ್ತೆ, ಸಾಗ್ತಾ ಇರತ್ತೆ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.